ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು, ಸಂಪಿಗೆ ಮಲ್ಲಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ಯಾಕಲ್ಲ ಮಂಜ, ಇನ್ನೂ ಸ್ಕೂಲ್ಗೆ ಹೊಲ್ಟಿಲ್ವೇ? ಬಾರಲೋ ರಪ್ನ ಹೋಗಣ. ತಿರ್ಗಾ ಆಮೇಲೆ ಬಿಸ್ಲಾಕೈತೆ, ಹೋಗಕ್ಕಾಗಲ್ಲ ನಡ್ಕೊಂಡು. ನಿಮ್ಮ ಬಚ್ಚ ಬರಲ್ವೋ?
ಬೆಳ್ಳುಳ್ಳಿ ಕಬಾಬ್ ಚಟಾಪಟ ಚಟಾಪಟ, ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು. ಪ್ರದೀಪ, ಏನ್ ಹೇಳು? ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು.
ನನ್ನ ಮಗನೇ ಮಂಜ, ತಿಕ್ಕ ಮುಚ್ಕೊಂಡು ನಡಿ ಸ್ಕೂಲ್ಗೆ. ಇನ್ಸ್ಟಾಗ್ರಾಮ್ನಾಗ ಬರೀ ರೀಲ್ಸ್ ನೋಡ್ಕೊಂಡು ನೋಡ್ಕೊಂಡು ಡೈಲಾಗ್ ಹೇಳ್ತಾನೆ, ಕರಿಮಣಿ ಮಾಲೀಕ ನಾನಲ್ಲ ನೀನಲ್ಲ ಅಂತಾನೆ. ನಡಿಯಲ್ಲೋ ನನ್ನ ಮಗನೇ, ಹೋಮ್ವರ್ಕ್ ಬರ್ದಿದ್ಯೆ? ಮಗ್ಗಿ ಬರ್ಕೊಂಬರ್ರಿ ಅಂತ ಹೇಳಿದ್ರಲ್ಲ ಮೇಷ್ಟ್ರು, ಬರ್ದಿದ್ಯೇನು?
ಯಪ್ಪ ಲೋ ಪ್ರದಿ, ನಾನು ಮರ್ತಿದ್ದೀನಿ ಕಣಲ್ಲ. ಲೋ ಲೋ ಪ್ಲೀಸ್ ಕಣ, ನೀನು ಹೆಂಗುನು ರಪ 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 ಬರೀಚಲ್ವೇ, ಬರ್ಕಂಡ್ ಕೊಡ್ತೀನ ಸ್ಕೂಲ್ ತಗೆ? ಲೋ ಪ್ರದಿ, ಪ್ಲೀಸ್ ಕಣ, ಬರ್ಕಂಡ್ ಕೊಡ.
ಏ, ಹೋಗಲ್ಲೋ ಮಂಜ. ಬೇಕಾದ್ರೆ ಬರ್ಕ ಹೋಗ್ ನೀನು, ನಾನು ಬರ್ಕೊಂಡ್ ಕೊಡ್ಬೇಕಂತಿ. ಇವನು ಮಾತ್ರ ಮಂತಾಗೆ ಆಟ ಆಡ್ಕೊಂಡು ಓಡಾಡ್ಬೋದು, ನಾವು ಮಾತ್ರ ಬರ್ಕೊಂಡ್ ಕೊಡ್ಬೇಕಾ? ಹೋಗ ಹೋಗ ಅಸ್ಕೆ. ಓ, ಮೇಷ್ಟ್ರ ತ ಏರಿ ಕುಸ್ಕ, ನನ್ಗೇನಾಗ್ಬೇಕಾಗೈತಿ?
ಲೋ ಪ್ರದಿ, ಪ್ರದಿ, ಪ್ಲೀಸ್ ಕಣಲ್ಲ. ಲೋ ಲೋ ಪ್ರದಿ, ಪ್ಲೀಸ್ ಕಣಲೋ, ಬರ್ಕಂಡ್ ಕೊಡಲ್ಲ. ಇದು ಒಂದ್ಸಲಿ ಬರ್ಕಂಡ್ ಕೊಡಲೋ ಪ್ರದಿ, ಪ್ಲೀಸ್ ಕಣ.
ಥೂ, ಈ ನನ್ನ ಮಗ ಒಳ್ಳೆ ದೆವ್ವ ದೆವ್ವ ಅಲ್ದಂಗೆ ಅಲಿತಾನಪ್ಪ. ಸರಿ ಆತ್ ನಡಿ, ಎಸಟೆ ಬರ್ಕೊಂಡ್ ಕೊಡ್ತೀನಿ. ಬೈವಾಗಲೂ ಒಯ್ವಾಗಲೂ ನನ್ನೇ ಒಯ್ತಾನೆ ಈ ಮಂಜ. ಆಮೇಲೆ ಪ್ಲೀಸ್ ಕಣ ಪ್ರದಿ, ಪ್ಲೀಸ್ ಕಣ ಪ್ರದಿ ಅಂತಾನೆ.
ಪ್ರದೀಪ, ಏನ್ ಗೊತ್ತಾ, ಮಧ್ಯಾಹ್ನಕ್ಕೆ ನಿಂಗೆ ಇದನ್ನ ಕಡಲೆ ಮಿಠಾಯಿ ಕೊಡಿಸ್ತೀನಿ, ಸರಿನಾ?
ನಿನ್ ಕಡಲೆ ಮಿಠಾಯಿನೂ ಬೇಡ, ಯಾತು ಬೇಡ. ಓ, ಈಗ ಮಗ್ಗಿ ಬರ್ಕೊಡೋದಕ್ಕೆ 2 ರೂಪಾಯಿ ಕಡಲೆ ಮಿಠಾಯಿ ಕೊಡ್ಸಕ್ ಬರ್ತಾ ಇದ್ದಾನೆ. ಹೋಗ ಹೋಗ ಅಸ್ಕಿ. ಬಂದ್ಬಿಟ್ಟ ಇಲ್ಲಿ, ಕಡಲೆ ಮಿಠಾಯಿ ಕೊಡಿಸ್ತೀನಿ, ಮಗ್ಗಿ ಬರ್ಕೊಂಡ್ ಕೊಡು ಅಂತಾನ. ಹೋಗಲ್ಲೋ ಮಂಜ, ಹೋಗ ಅಸ್ಕಿ.
ಲೋ ಪ್ಲೀಸ್ ಕಣಲೋ ಪ್ರದಿ, ಬೇಜಾರು ಮಾಡ್ಕೋಬೇಡ ಕಣಲ್ಲ. ಮತ್ತೆ ನಾನು ನೀನು ಇಬ್ರು ಫ್ರೆಂಡ್ ಅಲ್ವಾ? ನಾನು ಹಂಗಾರೆ ನಿನ್ಗೇನು ಹೆಲ್ಪ್ ಮಾಡಿಲ್ವಾ? ಲೋ ಪ್ರದಿ, ಯಾಕಲ್ಲ ಹಿಂಗೆ ಮಾಡ್ತೀಯ? ಬಾ ಹೋಗೋಣ ಸ್ಕೂಲ್ಗೆ. ಲೋ ಪ್ರದೀಪ, ನಾನು ಮರ್ತಿದ್ದೆ ಕಣಲೋ ದೇವ್ರಾಣೆಗುನು ಮೊಗ್ಗಿ ಬರೆಯೋದ್ನ, ಇಲ್ಲಾಂದ್ರೆ ಬರ್ಕೊಂತಿದ್ದೆ. ಈಗ ಬರೀತಾ ಕೂತ್ಕೊಂಡ್ರೆ ಒತ್ತಾಕೈತಿ. ಅದಕ್ಕೆ ನೀನಾದ್ರೆ ರಪ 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 ಬರೀತಲ್ವೇ? ನಿನ್ಗೆ ಹೆಂಗೂ ರಪ ರಪ ಬರ್ದು ರೂಢಿ ಐತಲ್ವೇ, ಬರ್ಕಂಡ್ ಕೊಡ. ಬಾ ಹೋಗನ್, ಸ್ಕೂಲ್ ತಕ ಹೋಗನ್ ಬಾರಲೋ ಪ್ರದಿ, ಟೈಮ್ ಆಕೈತೆ.
ಹ್ಞೂ ಹ್ಞೂ, ಸರಿ ಆತ್ ನೋಡಿ.
ಏಯ್, ಯಾಕ್ರ ಇನ್ನು ಸ್ಕೂಲ್ಗೆ ಹೋಗಲ್ವೇನ್ರ? ಇಲ್ಲಿ ಅಲ್ಟ ಹೊಡ್ಕೊಂಡು ನಿಂತ್ಕೊಂಡಿದ್ದೀರಾ? ಆ, ಸ್ಕೂಲ್ಗೆ ಹೋಗ್ತೀರಾ ಇಲ್ವಾ?
ಯಾ ಜೈ, ನಿಂಗೇನ್ ಸೆಲ್ಲಾಟಕ್ಕೈತೆ? ನಾನು ಪ್ರದೀಪ ಸ್ಕೂಲ್ಗೆ ಹೋಗ್ತಿಲ್ವೇ? ಬಂದ್ಬಿಡ್ತೀವಿ ಅಜ್ಜಿ ಇಲ್ಲಿ. ಸ್ಕೂಲ್ಗೆ ಹೋಗಲ್ವೇ ಹೋಗಲ್ವೇ ಅಂತಾನೆ. ನಿನ್ ಕಣ್ ಕಾಣ್ತಿಲ್ಲ ನಾವು ಸ್ಕೂಲ್ಗೆ ಹೋಗೋದು?
ಹ್ಞೂ, ಸರಿ ಆತು, ಹೋಗ್ರಿ. ಹ್ಞೂ, ಪಾಪ ಮಂಜಣ್ಣ, ಅಲ್ಲೇ ಉಂಡೇನಪ್ಪ? ಉಂಡ ಉಪವಾಸ ಹೋಗ್ತಿದ್ಯಾ ಸ್ಕೂಲ್ಗೆ?
ಅಜ್ಜಿ, ಇಲ್ಲ ಕಣಜ್ಜಿ, ಅವ ಅಮ್ಮಯ್ಯ ಇನ್ನೂ ಅಡುಗೆ ಮಾಡೋದು ಲೇಟ್ ಆಕೈತೆ, ಇವತ್ತು ಇಡ್ಲಿ ತಿನ್ನು ಅಂತಾನ 20 ರೂಪಾಯಿ ದುಡ್ಡು ಕೊಟ್ಟೈತ್ ಕಣಜ್ಜಿ. ಅಜಾಯ್, 20 ರೂಪಾಯಿಗೆ ಬರೀ ಇಡ್ಲಿ ಮಾತ್ರ ಬರ್ತಾವ ಕಣಜ್ಜಿ, ಮೆಣಸಿನ್ಕಾಯಿ ಬೋಂಡ ಕೊಡಲ್ಲ ಕಣಜ್ಜಿ. ಅಜಯ್, ನೀನೊಂದಿಟ್ಟು ದುಡ್ಡು ಕೊಡಜ್ಜಿ. ಎಂತದು, ಇಡ್ಲಿ ಜೊತೆಗೆ ಮೆಣಸಿನ್ಕಾಯಿ ಬೋಂಡನ ಹಾಕಿಸ್ಕೊಂಡು ತಿಂತೀನಿ, ಕೊಡಜ್ಜಿ.
ನಿಮ್ಮ ಅಮ್ಮ ಯೋಸ್ ದಿನ ಹೇಳಿರು ನಿಮ್ಮ ಅಮ್ಮ ಕೇಳೋದೇ ಇಲ್ಲ. ಹಾಂ, ಹುಡುಗ ಸ್ಕೂಲ್ಗೆ ಹೋಗ್ಕಾನೆ, ಹುಡುಗ ಸ್ಕೂಲ್ಗೆ ಹೋಗ್ಕಾನೆ, ರಪ್ನಿದ್ದು ಅಡುಗೆ ಮಾಡಮ್ಮಣಿ ಅಂದ್ರೂ ಕೇಳೋದೇ ಇಲ್ಲ. ಹಾಂ ಹ್ಞೂ, ಸರಿಯಪ್ಪ, ಆತು. ಹ್ಞೂ ಪಾಪ, ನಾನೊಂದು 10 ರೂಪಾಯಿ ಕೊಡ್ತೀನಿ ನಿಂಗೆ. ಹ್ಞೂ, ಮೆಣಸಿನ್ಕಾಯಿ ಬೋಂಡನ ಹಾಕಿಸ್ಕೊಂಡು ತಿನ್ನು. ಹಾಂ, ಬಾಯಿವಾಗ ತಿನ್ಬೇಕಣಪ್ಪೋ, ನಿತ್ಗಿತ್ ಕೇರಿಸ್ಕೊಂಡಿಯಾ. ಅವ್ನು ಪ್ರದೀಪ್ಗೂ ಒಂದಿಟ್ಟು ಕೊಡು. ಹೆಂಗ, ನೀನು ಒಬ್ಬನೇ ತಿಂಬಕ್ಕೆ ಹೋಗ್ಬೇಡ, ಅವನ್ನು ಕರ್ಕೊಂಡೋಗಿ ಅವನಿಗೊಂದು ಇಷ್ಟ ಇಡ್ಲಿನೂ ಬೋಂಡನೂ ಕೊಡ್ಸು. ಹೆಂಗ?
ಹ್ಞೂ, ಸರಿ ಕಣಜ್ಜಿ, ಆತು. ನಾನು ಒಬ್ಬನೇ ಏನು ತಿಂಬಲ್ಲ, ಪ್ರದೀಪನ್ನು ಕರ್ಕೊಂಡು ಹೋಗ್ತೀನಿ ಅವಳು.
ಏನತೆ, ಏನು ಹೇಳ್ತಾ ಇದ್ದಾನೆ ನಿನ್ನ ಮೊಮ್ಮಗ ಆಲೇನ? ಹಾ, ಯಾತ ಚಾಡಿ ಹೇಳ್ತಿರಂಗ ಇದ್ದಾನೆ? ಅಲ್ಕಣೆ ಅಮ್ಮಣ್ಣಿ, ನೀನು ರಪ್ನೆದ್ದು ಒಂದಿಟ್ಟು ಅಡುಗೆ ಮಾಡಿಕ್ಕಲ್ವೇ ಹುಡುಗುಗೆ? ಸ್ಕೂಲ್ಗೆ ಹೋಗ್ಕಾನೆ, ಅನ್ನ ಸಾರಾಗ್ಲಿ ಯಾತನಾಗ್ಲಿ ಒಂದಿಟ್ಟು ರಪ್ಪ ಮಾಡಿಕ್ಕಿರೆ ಹುಡುಗ ಉಂಡೋಗ್ತಾನ್ ತಾನೆ. ಓ, ಸುಮ್ಮನಿರತ್ತೆ ಒಂದ್ರ ಒಟು. ಹ್ಞೂ, ನಿನ್ನ ಮೊಮ್ಮಗೇನು ಸಾಮಾನ್ಯದನಲ್ಲ, ಅಸಾಧ್ಯದನು, ಅಪ್ಪಯ್ಯನ ಮೀರಿಸ್ತಾನೆ ಅಂತ ನನ್ನ ಮಗ ಇವನು. ನನ್ ತಕ್ ಬಂದು ಏನಂದೆ ಗೊತ್ತೇ? ಯಮೋ ಯಮೋ, ದಿನಾನ ಅನ್ನ ಸಾರು ಉಂಬಕ್ಕಾಗಲ್ಲ ಕಣಮ್ಮ ಮನೆಗೆ, ಇವತ್ತು ಹೋಟ್ಲಾಗ ಇಡ್ಲಿ ತಿಂತೀನಿ ಕಣಮ್ಮ ಅಂತಾನ. ನಂತಾಗಿ 20 ರೂಪಾಯಿ ದುಡ್ಡು ಇಸ್ಕೊಂಡವನೆ. ಈಗ ಬಂದು ನಿಂತಾಗಿ ಅಡುಗೆ ಮಾಡಿಲ್ಲ ಅಮ್ಮಯ್ಯ ಅಂತಾನೆ ಶಾಡಿ ಹೇಳವ್ನಿ. ಎಂಥ ನನ್ನ ಮಗಿರ್ಬೇಕು ನೋಡು ನಿನ್ನ ಮೊಮ್ಮಗ. ಇನ್ನೋಡು ಸುಳ್ಳು ಹೇಳೋದು ಕಲ್ತೇವ್ನಿ. ಹಾಂ.
ಇಲ್ಲ ಕಣಜ್ಜಿ, ಇನ್ನು ಅನ್ನ ಆಗಿರ್ಲಿಲ್ಲ. ಇನ್ನು ಕುದಿಯತ್ತುತ್ತಿತ್ತು ಅನ್ನ. ಇವ್ ಅಮ್ಮಯ್ಯ ಕೂಕ ಕೂಕ ಉಂಡೋಗಿವಿಂತೆ, ಇನ್ನೇನು ರಪ್ನ ಹಾಕೈತೆ ಅಂತಿತ್ತು. ಆಲೆ ಈಗಲೇ 9:30 ಆಗೈತೆ ಕಣಜ್ಜಿ. ಈಗ ಅನ್ನ ಆಗತಕ್ಕ ಕುಕೊಂಡು ನಾನು ಉಂಡು ಹೋಗುವಾಗ 11 ಗಂಟೆ ಆಕೈತಿ. ನಾನು ಲೇಟ್ ಆಗೋದ್ರೆ ಮೇಷ್ಟ್ರು ಸುಮ್ಮನಿರ್ತಾರೇನಜ್ಜಿ? ಏರಿಕಲ್ವೇನಜ್ಜಿ? ಅದಕ್ಕೆ ಅಮ್ಮಯ್ಯನ್ ಕೇಳಿದೆ, ಯಮ್ಮ ಯಮ್ಮ, ಇಡ್ಲಿ ತಿಂತೀನಿ, 20 ರೂಪಾಯಿ ಕೊಡಮ್ಮ ಅಂತ ಕೇಳಿದೆ. ಅಮ್ಮಯ್ಯ ಕೊಡ್ತು. ಈಗ ನೋಡಜ್ಜಿ, ನಿಂತ ಹೆಂಗೆ ಹೇಳ್ತೈತೆ ಅಮ್ಮಯ್ಯ.
ಏಯ್ ಏ ಮಂಜ, ನಂತೆಗೆ ಸುಳ್ಳು ಹೇಳ್ತೇನ? ಅಗಳ ಅಮ್ಮ ಅಡುಗೆ ಮಾಡಿಕ್ಕೇವಳಂತೆ. ಮನೆಗೆ ಉಂಬ್ಲಾರ್ದನ ಹೋಟ್ಲಾಗ ಇಡ್ಲಿ ತಿಂಬಕ ನಿಂತ್ಕೊಂಡಿದ್ಯಾಲೇನ? ನಾಲ್ಗೆ ನಾಲ್ಗೆ ಉದ್ದಕಾಯಿ ಐತ್ ನಿಂದು. ಹಾ.
ಅಜಯ್, ಬೈಬೇಡ ಕಣಜ್ಜಿ, ಸ್ಕೂಲ್ಗೆ ಹೊರಟಿದ್ದೀನಿ. ನಾನು ಯಾಕಜ್ಜಿ ಸುಳ್ಳು ಹೇಳಣ? ಆವಾಗಲೇ ಅಮ್ಮ ಅಡುಗೆ ಮಾಡ್ತಿತ್ತು, ಇನ್ನೂ ಅನ್ನ ಕುದಿಯತ್ತುತ್ತಿತ್ತು. ಆವಾಗಲೇ ಉಂಡೋಗಿ ಕುಕ ಅಂತಲ್ಲ ಲೇಟ್ ಆಗಿತ್ತು ಕಂಗಂದೆ ಅಷ್ಟೇ ಕಣಜ್ಜಿ, ನಾನೇನು ಸುಳ್ಳು ಹೇಳಿಲ್ಲ.
ಹಾಂ, ಸಾಕು ಸಾಕು ಬಿಡು ರಾಗ ಎಳೆದಿದ್ದು. ಹೋಗ್ಲಿ ಬಿಡಿ ಅಮ್ಮಣ್ಣಿ, ಪಾಪ ಹುಡುಗುಗು ಎಲ್. ಓ ಓ ಸರಿ ಆತು, ಬೈವಾಗ ಹೋಗ್ರಿ ಸ್ಕೂಲ್ಗೆ. ಹೆಂಗ? ಏ ಪ್ರದೀಪ, ಸ್ಕೂಲ್ಗೆ ಹೋಗುವಾಗ ಗಾಡಿ ಪಾಡಿ ಬತ್ತಾವ್ ಕಣೋ, ಸೈಡ್ನಾಗೆ ಹೋಗ್ಬೇಕು, ರೋಡ್ನಾಗೆ. ಹೆಂಗ? ಹ್ಞೂ ಸರಿ ಕಣಪ್ಪ, ಆತು. ಮಂಜಣ್ಣ, ನಿಧಾನಕ್ಕೆ ಹೋಗ್ರಿ ಸ್ಕೂಲ್ಗೆ. ಹ್ಞೂ ಹೋಗ್ಲಿ ಬಿಡಿ ಅಮ್ಮಣ್ಣಿ. ಎಸಟನ ತಿಂದ್ರು ತಿಂಬ್ಲಿ ಸುಮ್ಕಿರು, ಇರೋದೊಂದು ಹುಡುಗಲ್ವೇ. ನಾವು ಸುಖವಾಗಿ ಸಾಕಿದೀವಿ, ಅದಕ್ಕೂ ಹಂಗೆ ಅನ್ನಿಸ್ತೈತಿ. ದಿನ ಮನೆಗೆ ಉಂಡು ಅನ್ನ ಸಾರು ಅನ್ನ ಸಾರು ಉಂಡು ಉಂಡುನು ಅದಕ್ಕೂ ಬಾಯಿ ಕೆಟ್ಟಂಗಾಗಿರ್ಬೇಕು. ಅದಕ್ಕೇನ ಅಜ್ಜಿ ಇಡ್ಲಿ ತಿಂತೀನಿ, ಅಮ್ಮ 20 ರೂಪಾಯಿ ಕೊಟ್ಟೈತೆ, ನೀನು 10 ರೂಪಾಯಿ ಕೊಡಜ್ಜಿ, ಬೋಂಡ ತಿಂತೀನಿ ಅಂತಂದ. ಅದಕ್ಕೆ ನಾನು ಎಸಟೆ ಹೋಗ್ಲಿ ತಿಂದ್ರು ತಿಂಬ್ಲಿ ಬೋಂಡನ ಅಂತ 20 ರೂಪಾಯಿ ಕೊಟ್ಟಿದ್ದೀನಿ. ಹ್ಞೂ, ನನಗೇನು ಆಸೆ ಇಲ್ವೇನತೆ, ನನ್ನ ಮಗ ಚೆನ್ನಾಗಿರ್ಬೇಕು ಅಂತಾನ. ಏನಂದ್ರೆ ಹೋಟ್ಲು ತಿಂಬೋದು ಕಲ್ತ್ಕೊಂಡ್ರೆ ಮನೆ ಊಟ ಬಿಟ್ಬಿಡ್ತವೆ. ಈಗಲೇ ಸಣ್ಣಗೈದಾನ ಹುಡುಗ, ಮನೆ ಊಟ ಬಿಟ್ಟರೆ ತೀರಾ ಸಣ್ಣಗಾಕನೆ ಅಂತ ನಾನು ದುಡ್ಡು ಪಡ್ಡು ಕೈ ಕೊಡಲ್ಲ. ಓ, ಕುರುಕ್ ತಿಂಡಿ ತಿಂಬೋದು, ಚಿಪ್ಸ್ ತಿಂಬೋದು, ಅದ್ಯಾತ ಕುರ್ಕುರೆ ಅಂತ ತಿಂಬೋದು, ಬರೀ ಅಂಥವೇ ಆಯ್ಕೊಂಡು ತಿಂಬೋದು ಇವು. ಇನ್ನೇನು ಬಿಗ್ಗಿಗೆ ಮನೆಗೆ ಉಂಬಲ್ಲ ಹೇಳ ತಾಸ್ಕಿ. ಹುಡುಗರೇ ಹಂಗೆ ಕಣೆ ಅಮ್ಮಣ್ಣಿ, ಏನು ಮಾಡೋಕ್ಕಾಕೈತೆ? ಅವರು ಹೋಗ್ತಾ ಹೋಗ್ತಾ ದೊಡ್ಡರಾದ್ಮೇಲೆ ಬುದ್ಧಿ ಕಲಿತಾರೆ. ಹ್ಞೂ.